ಹುಬ್ಬಳ್ಳಿಯಲ್ಲಿ ನೇಹಾ ಹಿರೇಮಠ್ ಹತ್ಯೆ ಪ್ರಕರಣವನ್ನು ಖಂಡಿಸಿ ಬೆಳಗಾವಿಯಲ್ಲಿ ಇಂದು ಬೃಹತ್ ಪ್ರತಿಭಟನೆ ನಡೆಸಲಾಗ್ತಾ ಇದೆ. ನೀವು ನೋಡಬಹುದು ದೃಶ್ಯದಲ್ಲಿ, ಬೆಳಗಾವಿಯಲ್ಲಿ ಜಾಗೃತ ಮಹಿಳಾ ವೇದಿಕೆ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಯನ್ನ ನಡೆಸ್ತಾ ಇರುವಂಥದ್ದು. ಜಸ್ಟಿಸ್ ಫಾರ್ ನೇಹಾ ಘೋಷವಾಕ್ಯದಡಿ ಸಾವಿರಾರು ಮಹಿಳೆಯರು ಬೀದಿಗಿಳಿದು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಬೆಳಗಾವಿಯ ಮಾರುತಿ ಗಲ್ಲಿಯಲ್ಲಿರುವಂತಹ ಮಾರುತಿ ಮಂದಿರದಿಂದ ಚೆನ್ನಮ್ಮ ವೃತ್ತದ ಮಾರ್ಗವಾಗಿ ಈಗ ಏನು DC ಕಚೇರಿಗೆ ತೆರಳಿ ಮನವಿಯನ್ನು ಸಲ್ಲಿಸಲಿದ್ದಾರೆ. ಜಸ್ಟಿಸ್ ಫಾರ್ ನೇಹಾ ಎಂಬ ಘೋಷವಾಕ್ಯದ ಏನು ಭಿತ್ತಿ ಪತ್ರಗಳನ್ನ ಕೈಯಲ್ಲಿ ಹಿಡಿದುಕೊಂಡು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಆ ಭಿತ್ತಿ ಪತ್ರಗಳಲ್ಲಿ ನೋಡಬಹುದು ನೀವು, ಸಾವು ನಡೆಗೆ ಹೋಗುವ ಸ್ನೇಹ ಮತ್ತು ಪ್ರೀತಿ ಬೇಕೆ ಎಂಬ ಭಿತ್ತಿ ಪತ್ರ ಹಿಡಿದು ತಮಗೆ ನ್ಯಾಯ ಬೇಕು ಮತ್ತು ಆರೋಪಿಯನ್ನ ಗಲ್ಲಿಗೇರಿಸಬೇಕಂತ ಆಗ್ರಹಿಸ್ತಾ ಇದ್ದಾರೆ.
फांसी दो, फांसी दो, जय श्री राम।
ಮಹಿಳೆಯರೆಲ್ಲರೂ ಸಹ ಏನು ಚೆನ್ನಮ್ಮ ವೃತ್ತದ ಬಳಿ ಬಂದು ಮಾನವ ಸರಪಳಿಯನ್ನು ನಿರ್ಮಿಸಿದ್ದಾರೆ. ಏನು ಆರೋಪಿ ಫಯಾಜ್ನ ಭಾವಚಿತ್ರಕ್ಕೆ ಚಪ್ಪಲಿ ಏಟು ನೀಡಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಏನು ನೋಡ್ಬೋದು ದೃಶ್ಯದಲ್ಲಿ ಯಾವ ರೀತಿ ಮಹಿಳೆಯರು ಆಕ್ರೋಶ ಯಾವ ರೀತಿ ಇದೆ ಅಂತ. ಈ ಚೆನ್ನಮ್ಮ ವೃತ್ತದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಮಹಿಳೆಯರು ನೆರೆದಿರುವಂಥದ್ದು. ಮಾನವ ಸರಪಳಿಯನ್ನು ನಿರ್ಮಿಸಿ ಧಿಕ್ಕಾರವನ್ನ ಕೂಗ್ತಾ ಇದ್ದಾರೆ. ಏನು ಆರೋಪಿ ಫಯಾಜ್ಗೆ ಗಲ್ಲು ಶಿಕ್ಷೆ ಆಗ್ಬೇಕಂತ ಒತ್ತಾಯವನ್ನ ಮಾಡ್ತಾ ಇರುವಂಥದ್ದು. ಸಾಕಷ್ಟು ಸಂಖ್ಯೆಯಲ್ಲಿ ಮಹಿಳೆಯರು ಸಹ ನೆರೆದಿರುವಂಥದ್ದು. ಈಗ ಇಲ್ಲಿ ಪ್ರತಿಭಟನೆಯಲ್ಲಿ ನೆರೆದಿರುವಂತಹ ಮಹಿಳೆಯರು ಏನ್ ಹೇಳ್ತಾರೆ ಅವರನ್ನ ಕೇಳ್ತೀನಿ. ಮೇಡಮ್, ಏನ್ ಹೇಳಕ್ ಬಯಸ್ತೀರಿ ಪ್ರಕರಣ?
ಪಬ್ಲಿಕ್ ಕೊಡ್ಬೇಕ್ರಿ ಫಯಾಜಿಗೆ. ಯಾಕಂದ್ರೆ ಕೋರ್ಟ್ ಕೊಟ್ರೆ ಅದು ಭಾಳ ಲಾಂಗ್ ಜಸ್ಟಿಸ್ ಸಿಗಾಕ ಭಾಳ ಟೈಮ್ ಆತೈತಿ. ಅದ್ರ ಬದಲು ಒಂದರ ಎಕ್ಸಾಂಪಲ್ ನೀವು ಪಬ್ಲಿಕ್ ಕೊಡ್ರಿ. ಪಬ್ಲಿಕ್ ಒಳಗೆ ನೀವು ಅವ್ರ ಪನಿಷ್ಮೆಂಟ್ ಕೊಟ್ರನೇ ಎಲ್ಲರೂ ಶಾಂತ ಆಗೋದು. ಯಾಕಂದ್ರೆ ಇದು ಒಂದು ಪಾಠ ಆಗಬೇಕು. ಮುಂದೆ ಯಾರು ಲವ್ ಜಿಹಾದ್ ಹೆಸರ ಮೇಲೆ ಲವ್ ಮಾಡಿಕೊಂಡು ಹಿಂಗೆ ದೋಖಾ ಕೊಟ್ಟು 30 ಸೆಕೆಂಡ್ ಹೋಗಿ ಒಂಬತ್ತು ಸಲ ಹಾಕಿ ಚಾಕು ಹಾಕೊಲ್ಬೇಕಾದ್ರೆ ಪಾಪ ಹೆಣ್ಮಕ್ಳ ಪರಿಸ್ಥಿತಿ ಏನಾಗಿರ್ಬೇಕು? ನಮಗೆ ಬರೀ ವಿಚಾರ ಮಾಡಿ ಹಿಂಗೆ ಅನ್ಸುತ್ತೆ. ಅಂಥದ್ರೊಳಗೆ ಯಾವ ಅವ್ವ ಅಪ್ಪ ಮನೆಯಿಂದ ಹೊರಗೆ ಹೆಣ್ಮಕ್ಳು ಕಳ್ಸ್ಬೇಕು ಅನ್ಸ್ತಾರೆ. ಯಾಕಂದ್ರೆ ಇವತ್ತು ಅಕ್ಸೆಪ್ಟ್ ಮಾಡ್ರೂ ಕೊಲ್ತಾರೆ, ರಿಜೆಕ್ಟ್ ಮಾಡ್ರೂ ಕೊಲ್ತಾರೆ. ಅಂಥ ಪರಿಸ್ಥಿತಿಯೊಳಗೆ ಇವ್ರು ಪಬ್ಲಿಕ್ ಹೋಗ್ಬಿಟ್ಟು ಪಬ್ಲಿಕ್ ಪನಿಷ್ಮೆಂಟ್ ಮಾಡ್ಬೇಕಂತ ನಂದು ಒಂದು ಮನವಿ ಇದೆ ಗೌರ್ಮೆಂಟ್ಗೆ.
ನೋಡ್ಬೋದು, ಸಾಕಷ್ಟು ಸಂಖ್ಯೆಯಲ್ಲಿ ಮಹಿಳೆಯರು ನಿಂತಿದ್ದಾರೆ. ಮೇಡಮ್, ಏನ್ ಹೇಳ್ತೀರಿ?
ಹಿಂದೂ ದೇಶದಲ್ಲಿ ಭಾರತ್ ಮಾತೆ ಇರೋ ಅಂಥದ್ದೇ. ಭಾರತ್ ಮಾತೆ ಹೆಣ್ಣು ಇನ್ನ ದೇಶದಲ್ಲೇ ಹೆಣ್ಣಿಗೆ ಸುರಕ್ಷತೆ ಇಲ್ಲ ಅಂದ್ರೆ ಏನ್ ಅರ್ಥ ಉಳೀತಿ ಇಲ್ಲಿ? ಇಲ್ಲಿ ನಮಗೆ ರಕ್ಷಣೆ ಬೇಕೇ ಬೇಕು. ಹಿಂದೂಗಳಿಗೆ ರಕ್ಷಣೆನೇ ಇಲ್ಲ ಇಲ್ಲಿ. ಇಲ್ಲಿ ರಕ್ಷಣೆ ಬೇಕೇ ಬೇಕು. ಈ ಸರ್ಕಾರಕ್ಕೆ ಧಿಕ್ಕಾರ. ನಮಗೆಲ್ಲ ನ್ಯಾಯ ಸಿಗ್ಲಿಕ್ಕೆ ಬೇಕು.
ಈ ರೀತಿ ಕೃತ್ಯ ಎಸಗಿದಂಥ ಫಯಾಜ್ ಅವರಿಗೆ ಎನ್ಕೌಂಟರ್ ಆಗಲೇಬೇಕು. ಎನ್ಕೌಂಟರ್ ಮಾಡಿದರೆ ಮಾತ್ರ ಯಾವುದೇ ಹೆಣ್ಣು ಧೈರ್ಯವಾಗಿ ಇಲ್ಲಿ ಬರಲಿಕ್ಕೆ ಸಾಧ್ಯ. ಹಿಂದೆ ನಡೆದ ಬೆಳಗಾವಿಯಲ್ಲಿ ಎನ್ಕೌಂಟರ್, ಶಿಂತ್ರೆ ಅವರು ಇದರಲ್ಲಿ ಎನ್ಕೌಂಟರ್ ನಡೆದಿತ್ತು. ಅದೇ ರೀತಿ ನಾವು ಮುಂದೆ ಸಹ ಅಂತ ಒಂದು ಅದೇ ಮಾದರಿಯಲ್ಲಿ ಎನ್ಕೌಂಟರ್ ಆಗಬೇಕು. ಅಂದ್ರೆ ಈ ರೀತಿ ಒಂದು ಕೃತ್ಯವನ್ನ ಮತ್ತೆ ಪುನರಾವರ್ತನೆ ಆಗಬಾರ್ದು. ಈ ರಾಮರಾಜ್ಯದಲ್ಲಿ ಹೆಣ್ಣು ಸ್ವತಂತ್ರವಾಗಿ ತಿರುಗಾಡಬೇಕು ಅಂತಂದ್ರೆ ಇಂಥವರನ್ನ ಎನ್ಕೌಂಟರ್ ಮಾಡಿದ್ರೆ ಮಾತ್ರ ನಾವು ಮುಂದೆ ಬರ್ಲಿಕ್ಕೆ ಸಾಧ್ಯ. ಆದ್ರಿಂದ
ಈ ಪ್ರಕರಣ ಮೇಡಮ್ ಈಗ ರಾಜಕೀಯ ತಿರುವು ಪಡಿತಾ ಇದೆ, ಏನ್ ಹೇಳ್ತೀರಿ ಇದಕ್ಕೆ? ರಾಜಕಾರಣಿಗೆ ಬಳಸಬಾರ್ದು.
ಅದಕ್ಕೆ ಯಾವುದೇ ರಾಜ್ಯ ಇರಲಿ, ಅದು ನಾವು ಕೇಳ್ತಾ ಇಲ್ಲ. ಈಗ ನಾವು ಬಂದಿದ್ದು ಮಹಿಳೆಯರಿಗೆ ನ್ಯಾಯ ಒದಗಿಸೋ ಸಲುವಾಗಿ. ನಮಗೆ ಬೇಕಾಗಿದ್ದು ನೇಹಾಳಿಗೆ ನ್ಯಾಯ ಅಷ್ಟೇ. ಯಾವುದೇ ಸರ್ಕಾರ ಇರಲಿ, ಏನು ಇರಲಿ, ನಮಗೆ ಅದ್ರ ಬಗ್ಗೆ ನಾವು ಹೇಳ್ತಾ ಇಲ್ಲ. ಈಗ ನಮಗೆ ಬೇಕಾಗಿದ್ದು ಮಹಿಳೆಯರಿಗೆ ನ್ಯಾಯ. ನಾವು ಸ್ವತಂತ್ರವಾಗಿ ಇಲ್ಲಿ ತಿರುಗಾಡಬೇಕು ಅಂತಂದ್ರೆ ನಮಗೆ ನ್ಯಾಯ ಬೇಕು ಅಷ್ಟೇ ನಮಗೆ.
ನಮ್ಗೆಲ್ಲ ಮನೆಯೊಳಗೆ ಎಜುಕೇಟೆಡ್ ಆಗ್ಲಿ, ಮುಂದೆ ಲೈಫ್ ಒಳಗೆ ಚಲೋ ಬೆಳೀಲಿ ಅಂತ ಹೇಳಿ ನಮಗೆ ಸ್ಕೂಲ್ ಆಗ್ಲಿ ಕಾಲೇಜಿಗಾಗ್ಲಿ ಕಳ್ಸಾಕತ್ತಾರ. ಬಟ್ ನಮ್ಗೆ ಎಲ್ಲೂ ರಕ್ಷಣೆನೇ ಇಲ್ಲ. ಈಗ ನಾವು ನೋಡ್ತಿರ್ಬೋದ, ರೇಪ್ ಕೇಸ್ ಎಷ್ಟು ಹಾಕೊಂಡ್ ಆಗತ್ತಾವ, ಆಮೇಲೆ ಮರ್ಡ್ರನು ಆಗತ್ತಾವ ಹುಡುಗ್ಯಾರ ಮೇಲೆ. ಬಟ್ ಏನ್ ಮಾಡತ್ತಾರ ಸರ್ಕಾರದವ್ರ? ಅವ್ರಿಗೆ 10 ವರ್ಷ ಆಗ್ಲಿ 12 ವರ್ಷ ಆಗ್ಲಿ ಜೈಲೊಳಗ ಕುಂದ್ರಸ್ತಾರ, ಅವ್ರಿಗೆ ಫುಕ್ಕಟ್ಲೆ ಊಟ ಕೊಡ್ತಾರ. ಆಕಿ ಸತ್ತಕ್ಕಿ ಹಂಗ ಸತ್ತ ಹೋಗ್ತಾಳ. 10 ವರ್ಷ 11 ವರ್ಷ ಆದ್ಮೇಲೆ ಅವ್ರಿಗೆ ಜೈಲಿಗೆ ಹಾಕಿ ಗಲ್ಲಿಗೇರ್ಸಿ ಏನು ಉಪಯೋಗ? ಆಗಿಂದಾಗ ಅವ್ರಿಗೆ ಪಬ್ಲಿಕ್ ಮುಂದೆ ತರಬೇಕು. ಆಗಿಂದಾಗ ಪಬ್ಲಿಕ್ ಏನ್ ಮಾಡ್ತೈತಿ ಮಾಡಕ್ ಅವ್ರಿಗೆ ಬಿಡ್ಬೇಕು. ಅವ್ರಿಗೆ ಎನ್ಕೌಂಟರು ಬೇಡ, ಆಮೇಲೆ ಗಲ್ಲಿಗೇರ್ಸೋದು ಬೇಡ. We want public. ಏನ ಮಾಡೋದಿದ್ರು ಪಬ್ಲಿಕ್ ಮಾಡ್ಬೇಕು. ಅವ್ರ ಪಬ್ಲಿಕ್ ಬಿಡ್ರಿ. ಈಗ ಫಯಾಜ್ನೂ ಅಷ್ಟ, ಅವ್ನ್ ಗಲ್ಲಿಗೇರ್ಸೋದು ಬೇಡ, ಪಬ್ಲಿಕ್ ಮುಂದೆ ತಂದು ನಿಲ್ಲಿಸ್ರಿ. ನಾವ್ ಏನ್ ಮಾಡೋದು ಮಾಡ್ತೀವಿ ಅವ್ನ್ ಮುಂದೆ.
ಈ ರೀತಿಯಲ್ಲಿ ಏನು ಸಾಕಷ್ಟು ಸಂಖ್ಯೆಯಲ್ಲಿ ಮಹಿಳೆಯರು ತಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಫಯಾಜ್ನನ್ನ ಗಲ್ಲಿಗೇರಿಸ್ಬೇಕಂತ ಕೆಲವರು ಹೇಳ್ತಾ ಇದ್ದಾರೆ. ಫಯಾಜ್ನನ್ನ ಪಬ್ಲಿಕ್ ಹತ್ರ ಕೊಡಿ, ನಮ್ಮ ಹತ್ರ ಕೊಡಿ, ನಾವು ಅವನಿಗೆ ಪಾಠ ಕಲಿಸ್ತೀವಿ ಎಂಬ ಆಕ್ರೋಶದ ನುಡಿಗಳನ್ನು ಆಡ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಮಹೇಶ್ ಜೊತೆ ಮಾಂತೇಶ್ ಕುರ್ಬೇಟ್, NorthFirst, Belagavi.
North first, ಉತ್ತರ ಕರ್ನಾಟಕದ ಆವಾಜ್.